DUSHYANT SCIENTIFIC VAASTU. ಉತ್ತರಕ್ಕೆ ರಸ್ತೆ, ಇದೊಂದು ಬಾಡಿಗೆ ಮನೆ. ಬಾಡಿಗೆ ಮನೆಗೆ 14 ಮೆಟ್ಟಲುಗಳಿದೆ, ಗಮನಿಸ್ಕೊಳ್ಳಿ. ನಷ್ಟಕ್ಕೆ ಮನೆ ಇದೆ. ಮನೆ ಯಾವುದಾದರೇನು, ಮನೆಗೆ ಲಾಭ ಬರುವಂತ ಮಾಡಿ ಮನೆ ಮಾಲೀಕರಿಗೆ ತಿಳಿಸಿ ಹೇಳಿ, ಅವರು ನಿಮಗೆ ಸಹಾಯ ಮಾಡ್ತಾರೆ, ಕಷ್ಟಕ್ಕೆ ಸ್ಪಂದಿಸ್ತಾರೆ. ನೋಡಿ, ಇದು ನಮ್ಮ ಮನೆ ಅಲ್ಲ, ಪೂರ್ವಕ್ಕಿರುವಂಥ ಇನ್ನೊಂದು ಬಾಡಿಗೆ ಮನೆ. ನಾನು ಇವತ್ತು ಹೇಳುತ್ತಿರುವಂಥ ವಿಚಾರ, ನಾವು ನೋಡುತ್ತಿರುವಂಥ ಮನೆಗೆ ಅಡುಗೆ ಮನೆ ಈಶಾನ್ಯದಲ್ಲಿದೆ. ನಾವು ಹೋಗ್ತಿರುವಂಥ ಪ್ರವೇಶ ದ್ವಾರ ದಕ್ಷಿಣ ದಿಕ್ಕಿನದ್ದು, ಅಂದರೆ ಸೌತ್, ಆಗ್ನೇಯ ದಿಕ್ಕಿನಲ್ಲಿ ನಾವು ಇದ್ದೇವೆ. ರೈಟ್ ಸೈಡ್ಗೆ ಅಡುಗೆ ಮನೆ ಇರಬೇಕಿತ್ತು. ನೋಡಿ, ಇಲ್ಲಿ ಅಡುಗೆ ಮನೆ ಇರುವಂಥ ಸ್ಥಳ ಮನೆಯಲ್ಲಿ ರುಚಿಯಾಗುತ್ತೆ, ಹಣ ಬರುತ್ತೆ, ಗಂಡು ಮಕ್ಕಳ ಉತ್ತೇಜನ ಇರುತ್ತೆ, ಪ್ರಭಾವಿತವಾದ ವ್ಯಕ್ತಿತ್ವ ಬರುತ್ತೆ, ಹಣ ಇರುತ್ತೆ, ನೆಮ್ಮದಿ ಇರುತ್ತೆ, ಶಕ್ತಿ ಇರುತ್ತೆ. ಮನೆಗೆ ಅಡುಗೆ ಮನೆ ಹೇಗೆ ತಂದಿಡೋದಪ್ಪ, ಖರ್ಚಾಗುತ್ತೆ, ಬಾಡಿಗೆ ಮನೆ ಇದು, ನಾವೆಲ್ಲ ಒಪ್ಪಕ್ಕಾಗುತ್ತಾ, ಓನರು ನೂರೊಂದು ನೆಪ ಇರುತ್ತೆ. ನಾನು ಬದುಕಬೇಕು, ಬಾಳಬೇಕು, ಚೆನ್ನಾಗಿರ್ಬೇಕು ಅಂದರೆ ನಾವು ಮನೆಯಲ್ಲಿ ಶಿಸ್ತಿನಂತೆ ಟೆಂಪ್ರರಿಯಲ್ಲಿ ಮಾಡಬೇಕು. ನೋಡಿ, ದಕ್ಷಿಣ ಮತ್ತು ಪಶ್ಚಿಮ ಸೇರುವಂಥ ನೈಋತ್ಯ ಭಾಗದಲ್ಲಿ ಕನ್ನಡಿಗಳನ್ನು ತೆಗಿರಿ. ನೀವು ಯಾರ್ಯಾರೋ ಹೇಳಿದ್ರು ಅಂತ ಹಾಕೋದು ಬೇಡ. ಕನ್ನಡಿಗಳನ್ನು ತೆಗೆದು ಉತ್ತರ ಮತ್ತು ಪೂರ್ವ ದಿಕ್ಕಿನ ಗೋಡೆಯ ಮನೆಯ ಈಶಾನ್ಯದಲ್ಲಿ ಹಾಕೋಣ. ಈಗ ಮನೆ ಒಳಗೆ ಹೋಗ್ತಾ ಇದ್ದೀನಿ. ಮನೆ ಗೃಹಿಣಿಯನ್ನು ನಾನು ಬ್ಲರ್ ಮಾಡಿದ್ದೀನಿ, ಕಾರಣ ಅವರ ಒಂದು ಗೌರವ ಕಾಪಾಡಲಿಕ್ಕೆ. ಮನೆಯ ಈಶಾನ್ಯದಲ್ಲಿ ಅಡುಗೆ ಮನೆ ಇದ್ದರೆ ಹಣ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ, ಸುಖ ಇರೋದಿಲ್ಲ. ಹೆಂಗಪ್ಪ ಇದನ್ನು ಪರಿಹಾರ ಮಾಡೋದು, ಯಾವ ರೀತಿ? ನೋಡಿ, ತಂದು ಇಲ್ಲಿ ತ್ರಿಜೋರಿ ಇಟ್ಕೊಂಡಿದ್ರೆ, ಬಟ್ಟೆಗಳು ಮೈಲ್ಗೆ ಇರುವಂಥ ಬಟ್ಟೆಯನ್ನು ತಂದು ಉತ್ತರ ದಿಕ್ಕಿನಲ್ಲಿ ಇಟ್ಕೊಂಡಿದ್ರೆ ಮನೆ ಈಶಾನ್ಯದಲ್ಲಿ ಖಾಲಿ ಮಾಡಬೇಕು. ನೋಡಿ, ಫ್ರಿಡ್ಜ್ ಇಟ್ಟಿದ್ರ, ಇದು ಪೂರ್ವ ಈಶಾನ್ಯ. ಯಾವ ಧರ್ಮದವರಾದರೇನು ತೊಂದರೆ ಇಲ್ಲ, ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಇರಬೇಕು. ಎಷ್ಟೇ ಕೋಟಿ ಬದುಕಿದ್ರೂ ಪರವಾಗಿಲ್ಲ, ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮನೆ ಇರಬೇಕು. ಅದು ಹೊರತುಪಡಿಸಿ ಈಶಾನ್ಯದಲ್ಲಿ ಇಲ್ಲಿ ಅಡುಗೆ ಮನೆ ಇಟ್ಕೊಂಡು ಮನೆಯ ನೆಮ್ಮದಿನ ಹಾಳು ಮಾಡ್ಕೊಂಬಾರ್ದು. ಹೆಂಗಪ್ಪ ಪರಿಹಾರ ಮಾಡೋದು, ಯಾವ ರೀತಿ ಪರಿಹಾರ ಮಾಡ್ಕೊಳೋಣ? ಪರಿಹಾರ ಮನಸ್ಸು ಮಾಡಿದ್ರೆ ಆಗುತ್ತೆ. 1 ರೂಪಾಯಿ ಖರ್ಚು ಮಾಡದೇ ಮಾಡಿಸ್ತೇನೆ ನಾನು. ನೀವು ಮನಸ್ಸು ಮಾಡಿ, ನೀವು ನನ್ನ ಜೊತೆ ನಿಂತು ಮಾಡ್ತೀನಿ. ಟೆಂಪ್ರರಿ ಅಂದರೆ ಎಲ್ಲಾದರೂ ಒಂದು ಅಪಾಯನ ಉಪಾಯ ತೆಗಿತೀನಿ. ನೋಡಿ, ಬದಲಾವಣೆ ನಂತರ ಮಾಡಿಸಿದ್ದೇನೆ. 1 ರೂಪಾಯಿ ಖರ್ಚು ಮಾಡದೆ ಟೇಬಲ್ ತರಿಸಿಟ್ಟು ಇಲ್ಲೇ ಅಡುಗೆ ಮಾಡಿದ್ದೀನಿ. ಮಾನ ಮರ್ಯಾದೆ ಉಳಿತದೆ, ನೆಮ್ಮದಿ ಉಳಿತದೆ. ಜನಗಳಿಗೋಸ್ಕರ ನೀವು ಬದುಕಬೇಡಿ, ನಿಮ್ಮ ಮನೆಯನ್ನು ನೀವು ಕಾಪಾಡ್ಕೊಳ್ಳಿ, ನಿಮಗೋಸ್ಕರ ನಿಮ್ಮ ಮನೆಯನ್ನು ಮಾಡ್ಕೊಳ್ಳಿ. ಅಡುಗೆ ಮನೆ ಅಗ್ನಿಮಲೆಯಲ್ಲಿಟ್ಟು ಚೆಕ್ ಮಾಡಿ ನೋಡಿ, ಒಳ್ಳೇದಾದರೆ ನನಗೆ ಸ್ವರ ಕೊಟ್ಟು ಸ್ನೇಹಿತರಾಗಿ ನನ್ನ ಮಾಹಿತಿಗೆ ಸಮ್ಮತ್ತು ಕೊಟ್ಟು ಪ್ರತಿಯೊಬ್ಬರ ಮನೆಯಲ್ಲಿ ಇದನ್ನು ಕಾಪಾಡಿ. ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಇರಬೇಕು. ಎಷ್ಟೇ ಕೋಟಿಗೆ ಬದುಕಿದ್ರೂ ಪರವಾಗಿಲ್ಲ, ಅದನ್ನು ಹೊರತುಪಡಿಸಿ ಎಲ್ಲಿಯೂ ಅಡುಗೆ ಮನೆ ಇರಬಾರ್ದು. ನೋಡಿ, ಬದಲಾವಣೆಗಳು ಜಗತ್ತಿನ ನಿಯಮ. ನಾವು ಯಾವ ಧರ್ಮದವರಾದರೂ ತೊಂದರೆ ಇಲ್ಲ.
ನಮಗೆ ನೋಡಿ, ಮನೆಯ ಮಧ್ಯ ಅಂದರೆ ಪೂರ್ವ ದಿಕ್ಕಿಗೆ ಇರುವಂಥ ಬಾಗಿಲು ಮತ್ತು ಒಳಗೆ ಹೋದರೆ ಮನೆಯ ಈಶಾನ್ಯ ಸಿಗುತ್ತೆ. ಅಂಥ ಒಂದು ಲಕ್ಷ್ಮೀ ಕಟಾಕ್ಷ ಆಗುವಂಥ ಜಾಗದಲ್ಲಿ ನಾವು ಬೆಂಕಿ ಹಾಕ್ತಿದ್ರಿ, ತಪ್ಪಿಸಿದ್ದೀನಿ ನಾನು. ನೋಡಿ, ಇದು ಪಶ್ಚಿಮ ದಿಕ್ಕು. ಅನ್ಯ ಧರ್ಮದವರು ಇದನ್ನು ಕಿಬ್ಲಾ ಅಂತ ಕರೀತಾರೆ. ಆ ಒಂದು ಜಾಗ ಅದು. ಆ ಜಾಗದಲ್ಲಿ ನೋಡಿ, ಇದು ಮನೆಯ ಬೆಡ್ರೂಮ್ ಲೆಕ್ಕದಲ್ಲಿ ನೈಋತ್ಯ ಕೋಣೆ ಅಂತ ಹೇಳ್ತೇವೆ. ನೋಡು, ಕನ್ನಡಿನ ತೆಗ್ಸಿದ್ದೇನೆ, ಮಲಗಲಿಕ್ಕೆ ವ್ಯವಸ್ಥೆ ಮಾಡಿದ್ದೇನೆ. ಇಲ್ಲೇ ಮಲ್ಕೊಂಬೋದು. ಟೆಂಪ್ರರಿಯಾಗಿ ಫಸ್ಟ್ ಏಡ್, ಪ್ರಥಮ ಚಿಕಿತ್ಸೆ ಅಂತೆ ಮನೆ ರೆಡಿ ಮಾಡಿ ಇಲ್ಲಿಂದ ಆಸ್ತಿಗಳನ್ನು ಖರೀದಿ ಮಾಡಿ ಬೆಳ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಇದೇ ರೀತಿ ಮನೆಯಲ್ಲಿ ಸಣ್ಣ ಸಣ್ಣ ಬದಲಾವಣೆಗಳನ್ನು ನಾವೇ ಮಾಡಿಕೊಂಡಿದ್ದಲ್ಲಿ ನಾವು ದಿನದಿಂದ ದಿನಕ್ಕೆ ಮುಂದಕ್ಕೆ ಹೋಗಿ ಅದೃಷ್ಟದ ಕಡೆ ಹೋಗಿ ನಮಗಿರುವಂಥ ಕಷ್ಟಗಳನ್ನು ಪರಿಹರಿಸ್ತೇವೆ. ನೋಡಿ, ಇಲ್ಲಿ ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಮಾಡ್ಕೊಳ್ಳಿ, ಅವಮಾನ ಆಗೋದಿಲ್ಲ, ತಲೆನೋವು ಬರಲ್ಲ, ಯಾರಿಗೋಸ್ಕರ ನೀವು ಬದುಕೋಂಗಿಲ್ಲ. ನಿಮ್ಮ ಜೀವನ ನೀವು ಮಾಡ್ಕೊಳ್ಳಿ. ನೋಡಿ, ಇಲ್ಲಿದ್ದನ್ನು ವರ್ಗಾಯಿಸಿದ್ದೇನೆ. ಬಾಡಿಗೆ ಮನೆ ಆದರೂ ಡ್ಯಾಮೇಜ್ ಮಾಡಿಲ್ಲ. ನಮ್ಮ ಬುದ್ಧಿಶಕ್ತಿಗೆ ನೀವು ಸಪೋರ್ಟ್ ಮಾಡಲೇಬೇಕು. ನೀವು ಕೈ ಜೋಡಿಸಿ ನನ್ನ ಜೊತೆ ಈಶಾನ್ಯದಿಂದಲಿರುವಂಥ ಅಡುಗೆ ಮನೆಯನ್ನು ತೆಗೀರಿ, ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗ್ರತರಾಗಿ. ವಂದನೆಗಳು.